ಹಾಂ, ಏನು ಬರೀತೀಯಾ? ಹಾಂ, ಏನು ಬರೀತೀಯ ಮಗ್ನೆ? ಹ್ಞೂ, ಹಾಂ, ಏನಿದು? ಸರಿಯಾಗಿ ಹೇಳು, ಏನಿದು? ಬಿ. ಅದೊಂದು ಕಲ್ತವಳೆ, ಅದೊಂದು ಬಿಟ್ರೆ ಏನು ಹೇಳಲ್ಲ, ಹೇಳ್ಕೊಟ್ರು. ನಾಲ್ಗೆ ಹೊಳ್ತಾ ಇಲ್ಲ ಇನ್ನೂ ಅವಳಿಗೆ. ಆ ಅನ್ನೋದೊಂದು ಕಲ್ತವಳಂತೆ.
ಬನ್ನಿ ಈಗ ವಿಚಾರಕ್ಕೆ ಬಂದುಬಿಡೋಣ. ನಾನು ಇವತ್ತಿನ ವ್ಲಾಗು ಹೆಣ್ಮಕ್ಳಿಗಾಗೆ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಡ್ರೆಸ್ ಕಟ್ಟಿಂಗ್ ಮಾಡಬೇಕು ಅಂದ್ಕೊಂಡಿದ್ದೆ. ನಾನು ಒಂದು ಡ್ರೆಸ್ ಕಟ್ಟಿಂಗ್ ವಿಡಿಯೋನ ಹಾಕೇ ಇಲ್ಲ ಯೂಟ್ಯೂಬಲ್ಲಿ. ಹಾಗಾಗಿ ಒಂದು ಹಳೇ ಡ್ರೆಸ್ ಪೀಸ್ ಇದೆ, ಹೊಲ್ಕೊಳ್ಳೋಣ, ಡೈಲಿ ಯೂಸ್ಗಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು 2 piece boat neck churidar cutting ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ಕಟ್ಟಿಂಗ್ ಹೇಗೆ ಮಾಡ್ತೀನಿ ಅಂತ ನೀವು ನೋಡ್ಬೋದು. ಹಾಗೆಯೇ ಹೊಸ ಹೊಸ ಕಟ್ಟಿಂಗ್ ಕಲೀತಿರ್ತಾರಲ್ವ, ಹೆಣ್ಮಕ್ಳುಗಳಿಗೆ ಯೂಸ್ ಆಗುತ್ತೆ, ಆದಷ್ಟು ಶೇರ್ ಮಾಡಿ. ನಾನು ತುಂಬ ದಿನ ಆಗಿದೆ, ವರ್ಷ ಒಂದು 2-3 ವರ್ಷನೇ ಆಗಿದೆ ಡ್ರೆಸ್ ಹೊಲ್ದು ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರೆಗ್ನೆಂಟ್ ಆದಾಗಿಂದ ಹೊಲ್ದಿಲ್ಲ ಡ್ರೆಸ್ ಮಾತ್ರ, ಬ್ಲೌಸ್ ಮಾತ್ರ ಹೊಲ್ದಿರೋದು. ಹಂಗಾಗಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ನನ್ನ ಹತ್ರ ನೋಟ್ಸ್ ಇದೆ ಅಲ್ವಾ, ನೋಟ್ಸ್ ನೋಡ್ಕೊತ ಕಟ್ ಮಾಡ್ಕೊತೀನಿ, ಸ್ಟಿಚ್ ಮಾಡ್ತೀನಿ. ಸ್ವಲ್ಪ ಕಟ್ಟಿಂಗಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿಬಿಟ್ರೆ ಅಂತ ಭಯ ಅಷ್ಟೇ. ಹಾಗೆ ಡ್ರೆಸ್ಸಲ್ಲಿ ಮೆಜರ್ಮೆಂಟೆಲ್ಲ ನೋಡಿಕೊಂಡು ಕಟ್ಟಿಂಗ್ ಮಾಡ್ತೀನಿ. ಬನ್ನಿ, ಹಾಗೆ ನಾನು ಟೈಲರಿಂಗ್ ನೋಟ್ಸು ಎಷ್ಟು ಹಳೇದು ಅಂತೆಲ್ಲ ನೀವು ಕಟ್ಟಿಂಗ್ ಮಾಡುವಾಗ ನೋಡಿವ್ರಂತೆ. ಅಲ್ಲಿ ನೋಡಿ ಎಷ್ಟು ತೀಟೆ ಮಾಡ್ತಾಳೆ, ಒಂದು ನಿಮಿಷ ಸುಮ್ಮನೆ ಇರೋದಿಲ್ಲ. ನನಗೆ ಎಷ್ಟು ಹಿಂಸೆ ಕೊಡ್ತಾಳೆ ಗೊತ್ತಾ. ನೋಡಿ ಜಡೆ ಇಟ್ಕೊಂಡೆಲ್ಲ ಎಳ್ದಾಡ್ತಿದ್ದಾಳೆ. ಹಾಗೆ ನನಗೆ ಕೂದಲು ತುಂಬ ಚೆನ್ನಾಗಾಯಿತು ಈಗಂತೂ, ಸ್ವಲ್ಪ ಪೋಷಣೆ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಬನ್ನಿ ಈಗ ಮತ್ತೆ ತಡ ಕಟ್ಟಿಂಗ್ ಮಾಡಲಿಕ್ಕೆ ಶುರು ಮಾಡೋಣ. ಈಗ ಸದ್ಯಕ್ಕೆ ನನ್ನ ಹತ್ರ 2 ಪೀಸ್ Churidar ರೆಡಿಮೇಡ್ದಿರೋದು ಅಳತೆಗೆ ಇಟ್ಕೊಳ್ಳೋದಕ್ಕೆ, ನಾನು ಸ್ಟಿಚ್ ಮಾಡಿಸ್ಕೊಂಡಿರೋದು ಯಾವುದೂ ಇಲ್ಲ. ಹಾಗಾಗಿ ರೆಡಿಮೇಡ್ ಟಾಪ್ನ ಅಳತೆ ಇಟ್ಕೊಂಡು ಇದನ್ನು ಕಟ್ಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬ್ಯಾಕು ಮತ್ತು ಫ್ರಂಟ್ ಎರಡೂ ಒಟ್ಟಿಗೆ ಕಟ್ಟಿಂಗ್ ಮಾಡ್ಕೊತೀನಿ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಉಲ್ಟಾ ಪಲ್ಟಾ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊತೀನಿ. ಯಾಕೆ ಗೊತ್ತಾ, ನನಗೆ ಸ್ವಲ್ಪ ಲೆಂತ್ ಬೇಕು. ನನಗೆ ಫ್ರಂಟ್ ಏನಲ್ಲಿ ಬಾರ್ಡರ್ ಕಾಣಿಸ್ತದೆ ಅದು ಕೆಳಗಡೆಗೆ ಬರಬೇಕು, ಆದರೆ ನಾನು ಅದನ್ನು ಸೈಡಿಗೆ ಕೊಡ್ತೀನಿ. ಫುಲ್ ವರ್ಕ್ ಇರೋದನ್ನು ನನಗೆ ಫ್ರಂಟಿಗೆ ಬರೋ ಥರ ಮಾಡ್ಕೊತೀನಿ. ನಮ್ಮ ಇಷ್ಟ ಬಂದಂಗೆ ಕಟ್ಟಿಂಗ್ ಮಾಡ್ಕೋಬೋದು ಚೂಡಿದಾರದಲ್ಲಿ. ನಾನು ಸ್ವಲ್ಪ ನನಗೆ ಯಾವ ಥರ ಲುಕ್ಕಾಗಿ ಕಾಣಿಸುತ್ತೆ ಅಂತ ನೋಡ್ಕೊಂಡು ಕಟ್ಟಿಂಗ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ಪೂರ್ತಿ ವರ್ಕ್ ನನಗೆ ಫ್ರಂಟ್ ಭಾಗಕ್ಕೆ ಬರಬೇಕು, ಆ ಥರ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗೂ ಕಾಣಿಸುತ್ತೆ, ಸ್ವಲ್ಪ ಲೆಂತೂ ಬರುತ್ತೆ, ಹಂಗಾಗಿ ಈ ರೀತಿ ಕಟ್ಟಿಂಗ್ ಮಾಡಿಕೊಂಡೆ. ಹಾಗೆ ಎರಡು ಪೀಸನ್ನು ಈಗ ಒಂದ್ರ ಮೇಲೆ ಒಂದು ಇಟ್ಕೊತೀನಿ. ಪ್ಲೈನ್ ಯಾಕೆ ಮೇಲೆ ಇಟ್ಕೊಂಡೆ ಅಂದರೆ ಸ್ವಲ್ಪ ಮಾರ್ಕ್ ಹಾಕೋದೆಲ್ಲ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಉದ್ದೇಶಕ್ಕೆ ಪ್ಲೈನ್ ಅಂದರೆ ಬ್ಯಾಕ್ ಪೀಸ್ ಏನಿದೆ ಅದನ್ನು ಮೇಲೆ ಇಟ್ಕೊಂಡಿದ್ದೀನಿ. ಎರಡೂ ನಾನು ಎರಡು ಕಡೆಯೂ ಬೋಟ್ ನೆಕ್ ಆಗಿರೋದ್ರಿಂದ ಏನು ಕನ್ಫ್ಯೂಷನ್ ಏನಾಗಲ್ಲ. ಈಗ ನಾನು ಎರಡೂ ಪೀಸ್ಗೆ ನಾನು ಒಂದು ಸಮ ಜೋಡಿಸ್ಕೊಂಡು ಅಲ್ಲಲ್ಲಿಗೆ ಪಿನ್ ಹಾಕೋತಾ ಇದ್ದೀನಿ. ಒಂದು ಸಮ ಇರಬೇಕು, ಎಲ್ಲೂ ಉದ್ದ ತುಂಡ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಪಿನ್ ಹಾಕೊಂಡ್ರೆ ನಾವು ನೀಟಾಗಿ ಮಾರ್ಕ್ ಹಾಕೋಬೋದು ಅನ್ನೋ ಉದ್ದೇಶ ಅಷ್ಟೇ.
ಈಗ ಎರಡೂ ಪೀಸ್ನು ಸಮವಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಈಗ ಅಳತೆ ರೆಡಿ ಟಾಪ್ನ ತೊಗೊಂಡಿರೋದ್ರಿಂದ ಉಲ್ಟಾ ಮಾಡಿಕೊಂಡು ಆ ಕಡೆ ಕಂಕ್ಳಿಂದ ಈ ಕಡೆ ಕಂಕ್ಳವರೆಗೂ ಮೆಜರ್ಮೆಂಟ್ ತೊಗೋಬೇಕಾಗತ್ತೆ. ಸುತ್ತಳತೆ ಬಂದು 23 ಬಂತು.
ನನಗೆ 23ಕ್ಕೆ 2 ಇಂಚ್ ಸೇರಿಸಿ 25 ಇಂಚ್ ಇಟ್ಕೊಂಡೆ. ಏಕೆಂದರೆ ಅಳತೆ ರೆಡಿಮೇಡ್ ಡ್ರೆಸ್ಗಳಲ್ಲಿ ಸೈಡಲ್ಲಿ ಜಾಸ್ತಿ ಬಟ್ಟೆ ಕೊಟ್ಟಿರಲ್ಲ, ಹಾಗಾಗಿ ನಾನು 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಅಲ್ಲಿ ಫುಲ್ಲು ಉಲ್ಟಾನೇ ಮಾಡ್ಕೊಂಡಿರೋದ್ರಿಂದ ಸ್ಟಿಚಿಂಗ್ ಸೇರಿಸಿ ಬರೀ ಒಂದು ಅರ್ಧ ಇಂಚ್ ಅಷ್ಟೇ ಬಿಟ್ಟಿರೋದು ಅವ್ರ ಗ್ಯಾಪು. ಹಾಗಾಗಿ ನಾನು ಒಂದೊಂದು ಇಂಚ್ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಇಟ್ಕೋತಾ ಇದ್ದೀನಿ ಅಷ್ಟೇ. ಏಕೆಂದರೆ ನಾವು ದಪ್ಪ ಆದ್ರೂ ತೀರಾ ಬಿಚ್ಕೊಂಡು ನಾವು ಡ್ರೆಸ್ನ ರೆಡಿ ಮಾಡ್ಕೋಬೋದು. ಈಗ ನಾನು 12.5 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಏಕೆಂದರೆ 25 ಇಂಚಿನ ಅರ್ಧ ಮಾಡಿಕೊಂಡ್ರೆ 12.5 ಬರುತ್ತೆ. ಈಗ ನನಗೆ ಉದ್ದ ಎಷ್ಟಿದೆ ಅಂತ ನೋಡಿಕೊಂಡೆ. ಟಾಪ್ ಉದ್ದ ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಅಳತೆನ ಮಾಡ್ಕೊಂಡು ಇಟ್ಕೋಬೋದು. ನಾನೀಗ ರೆಡಿಮೇಡ್ ಪೀಸ್ ಎಷ್ಟಿದೆ ಅಷ್ಟನ್ನು ಇಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಯಾಕೋ ಕನ್ಫ್ಯೂಷನ್ ಆಯಿತು, ಭುಜ ಯಾವ ರೀತಿ ಎಷ್ಟು ಇಟ್ಕೋಬೇಕು ಅನ್ನೋದು. ಹಾಗಾಗಿ ನನ್ನ ಅಳತೆ ನೋಟ್ಸ್ನ ತಗೊಂಡು ಚೆಕ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಕಟ್ಟಿಂಗ್ದು ನನ್ನ ಹತ್ರ ನೋಟ್ಸಿದೆ. ಸ್ಟಾರ್ಟಿಂಗಿಂದ ಏನು ಲಂಗ ಆಗಿರ್ಬೋದು, ಲಂಗ ಬ್ಲೌಸ್ ಆಗಿರ್ಬೋದು, ಪ್ರತಿ ಒಂದ್ರದ್ದು ಇದೆ. ಅದರಲ್ಲಿ ನಾನು ಈಗ 2 ಪೀಸ್ ಚೂಡಿದಾರದ್ದು ನೋಡ್ಕೋತಾ ಇದ್ದೀನಿ, ಭುಜ ಎಷ್ಟಿದೆ ಏನು ಅಂತನ. ನಾನಿಲ್ಲಿ ಬೋಟ್ ನೆಕ್ ಕಟ್ ಮಾಡ್ಕೋತಾ ಇರೋದ್ರಿಂದ ಭುಜನ 4 ನಂದು ಅಳತೆ ನೋಟ್ಸಲ್ಲಿ. ನಾನು ಬೋಟ್ ನೆಕ್ಕಿಗೆ 5.5 ಇಂಚು ಕುತ್ತಿಗೆ ಅಗಲನ ಇಟ್ಕೋತಾ ಇದ್ದೀನಿ. 3.5 ಇಂಚಿಗೆ ಉದ್ದನ ಇಟ್ಕೊಂಡು ಬೋಟ್ ನೆಕ್ ಕಟ್ ಮಾಡ್ಕೋತಾ ಇದ್ದೀನಿ. ಈ ಬೋಟ್ ನೆಕ್ಕಿಗೆ ನಾನು ಭುಜನ 3 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಹೊಲಿಗೆ ಎಲ್ಲ ಹೋಗಿ ನನಗೆ 2 ಇಂಚ್ ಉಳ್ಕೊಳ್ಳುತ್ತೆ. ಬೋಟ್ ನೆಕ್ಕಿಗೆ ಸ್ವಲ್ಪ ಕಮ್ಮಿ ಭುಜ ಇಟ್ಕೊಂಡ್ರೆ ಲುಕ್ಕಾಗಿ ಕಾಣಿಸುತ್ತೆ. ಹಂಗಾಗಿ ಇದು ನಮ್ಮೂರಲ್ಲಿ ನನಗೆ ಇದೇ ರೀತಿ ಕಟ್ಟಿಂಗ್ ಹೇಳ್ಕೊಟ್ಟಿರೋದು. ನನ್ನ ಶೈಲಿಯ ಕಟ್ಟಿಂಗ್ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಶೈಲಿಲಿ ಕಟ್ಟಿಂಗ್ ಮಾಡ್ತಾರೆ, ಹಾಗಾಗಿ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಮೆಥಡಲ್ಲಿ ಹೇಳ್ಕೊಟ್ಟಿರ್ತಾರೆ. ನಮ್ಮೂರಲ್ಲಿ ನನಗೆ ಯಾವ ಥರ ಕಲಿಸಿದಾರೋ ನಾನು ಅದೇ ರೀತಿ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಈಗ 3 ಇಂಚಿಗೆ ಭುಜನ ಮಾರ್ಕ್ ಹಾಕ್ಕೊಂಡೆ. ಹಾಗೆಯೇ ಕಂಕ್ಳನ್ನ ನಾನು 7.5 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಇದನ್ನು ಒಂದೇ ಶೇಪ್ ತಗೊಳ್ಳೋದು ನಾನು, ಹಂಗಾಗಿ ಈಗ 12 ಮತ್ತು 7.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಶೇಪ್ ಕೊಟ್ಕೊತೀನಿ. ಎರಡು ಶೇಪ್ ಬ್ಲೌಸಿಗೆ ಕೊಡ್ತೀವಲ್ಲ, ಆ ಥರ ಕೊಡೋದೇನು ಬೇಡ. ನೋಡ್ತಾ ಇರ್ಬೋದು ನೀವು, ನನ್ನ ಕೈನೇ ಗಮನಿಸಿ ಗೊತ್ತಾಗತ್ತೆ ನಿಮಗೂ. ಈಗ ಈ ಥರ ಒಂದು ಶೇಪ್ ಕೊಟ್ಕೊಂಡ್ರೆ ಆಯಿತು. ಈಗ ನಾನು ಭುಜದಿಂದ ಓಪನ್ ಪೀಸ್ ಏನು ಸೈಡ್ ಓಪನ್ ಬರುತ್ತಲ್ವ, ಅದನ್ನು ನಾನು ಇಲ್ಲಿ ಕರೆಕ್ಟಾಗಿ 21 ಇಂಚಿಗೆ ಸೈಡ್ ಓಪನ್ ಬಂದಿದೆ ರೆಡಿ ಟಾಪಲ್ಲಿ. ನಾನು ಹಾಗೆಯೇ 21 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೇಲೆ ನೋಡ್ತಾ ಇರ್ಬೋದು, ಭುಜದಿಂದನೇ ಇಟ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಅಲ್ಲಿಂದ 1.5 ಇಂಚು ಒಳಗೆ ತೊಗೊತೀನಿ ಶೇಪಿಗೆ.
ಈಗ 1.5 ಇಂಚಿಗೆ ಏನು ಮಾರ್ಕ್ ಹಾಕ್ಕೊಂಡೆ ಅದರಿಂದ ಕಂಕ್ಳಿಂದ ಮತ್ತು ಅಲ್ಲಿಗೆ ಕ್ರಾಸಾಗಿ ಒಂದು ಗೆರೆನ ಹಾಕೋಬೇಕು. ಈ ಶೇಪ್ನ ಕೊಟ್ಕೊಳ್ಳೋದ್ರಿಂದ ನಮಗೆ ಡ್ರೆಸ್ಸು ನೀಟಾಗಿ ಫಿನಿಶಿಂಗ್ ಕುತ್ಕೊಳ್ಳುತ್ತೆ. ನಾವೀಗ 1.5 ಇಂಚಿಗೆ ನಾವು ಒಳಗಡೆ ಶೇಪ್ ತೆಗಿಲಿಲ್ಲ ಅಂದರೆ ಅಷ್ಟು ಫಿನಿಶಿಂಗ್ ಬರೋದಿಲ್ಲ. ಆ ಶೇಪಿಗೆ ಕರೆಕ್ಟಾಗಿ ಕಚ್ಚೊಡ್ಕೋಬೇಕು, ಅಲ್ಲಿಗೆ ಓಪನ್ ಬರಬೇಕು, ಓಪನ್ ಅಲ್ಲಿವರೆಗೂ ಬರುತ್ತೆ. ಹಂಗಾಗಿ ಒಂದೇ ಸಮ ಎರಡು ಕಡೆಯೂ ಬರಬೇಕಂದ್ರೆ ಮೊದಲಿಗೆ ಕಟ್ಟಿಂಗ್ ಮಾಡುವಾಗಲೇ ಕಟ್ ಮಾಡ್ಕೋಬೇಕು ಅಲ್ಲಿಗೆ. ಈಗ ನಾನು ಬಾಟಮಿಂದ ಅಗಲ ತೊಗೋತಾ ಇದ್ದೀನಿ ಎಷ್ಟಿದೆ ಅಂದ್ಬಿಟ್ಟು. ಇಲ್ಲಿ 23 ಇಂಚಿದೆ, ನಾನು 2 ಇಂಚ್ ಎಕ್ಸ್ಟ್ರಾ ತೊಗೋತೀನಿ, 25 ಇಂಚ್ ತೊಗೋತೀನಿ. ಯಾಕೆಂದರೆ ಆ ಕಡೆ ಈ ಕಡೆ ಫೋಲ್ಡಿಂಗ್ ಮಾಡಬೇಕಲ್ವ, ಹಾಗಾಗಿ.
ಈಗ ನಾನು ಕೆಳಗಡೆ ಬಾಟಮ್ನ 12.5 ಇಂಚಿಗೆ ಶೇಪ್ ಹಾಕೋತೀನಿ, ಒಂದು ಸಮ ಕಟ್ ಮಾಡಿಕೊಂಡು ನೀಟಾಗಿ. ಈಗ 1.5 ಇಂಚಿಗೆ ಮಾರ್ಕ್ ಹಾಕಿದ್ದೆ ಅಲ್ವಾ, ಅಲ್ಲಿಂದ ಈ 12.5 ಇಂಚಿಗೆ ಸೈಡ್ ಮಾರ್ಕ್ ಹಾಕೋಬೇಕು. ಈಗ ನೋಡಿ ಗೊತ್ತಾಗತ್ತೆ. ಈಗ ಒಂದು ಐಡಿಯಾ ಸಿಕ್ದಂಗೆ ಆಯಿತು ಅಂತ ಅನ್ಕೋತೀನಿ. ನಾನು ಇದೇ ಮೆಥಡಲ್ಲಿ ಕಟಿಂಗ್ ಮಾಡೋದು. ಹಾಗೆಯೇ ಕೆಳಗಡೆ 1 ಇಂಚಿಗೆ ಶೇಪ್ ತೊಗೋಬೋದು ಸೈಡಲ್ಲಿ. ನನಗೆ ಅದು ಇಷ್ಟ ಆಗಲ್ಲ, ಹಾಗಾಗಿ ಸ್ಟ್ರೈಟಾಗೆ ಕಟ್ ಮಾಡ್ಕೊತೀನಿ. ಬೇಕಿದ್ದರೆ ನೀವು ಸೈಡಲ್ಲೂ ಬೇಕಾದರೆ 1 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿಕೊಂಡ್ರೆ ಆ ಥರನೂ ಕಟಿಂಗ್ ಮಾಡ್ತಾರೆ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ 1 ಇಂಚ್ ಎಕ್ಸ್ಟ್ರಾ ಬಂದಿದೆ. ಫೋಲ್ಡಿಂಗಿಗೆ ಸರಿ ಹೋಗುತ್ತೆ. ರೆಡಿ ಕರೆಕ್ಟಾಗಿ ನಮಗೆ 23 ಇಂಚಿಗೆ ಬರುತ್ತೆ. ನೋಡ್ತಾ ಇರ್ಬೋದು, ಅಷ್ಟು ಫೋಲ್ಡಿಂಗಿಗೆ ಸಿಗತ್ತೆ. 2 ಪೀಸ್ ಚೂಡಿದಾರದಲ್ಲಿ ಬಾಟಮ್ಗೆ ಈ ರೀತಿ ಶೇಪ್ ಕೂಡ ಕೊಟ್ಕೋಬೋದು. ನನಗಿಷ್ಟ ಆಗಲ್ಲ, ಹಂಗಾಗಿ ನಾನು ಸ್ಟ್ರೈಟ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ Churidar ಕಟ್ಟಿಂಗ್ ಆಯಿತು. ಅದಕ್ಕೆ ಸ್ಲೀವ್ಸ್ ಬೇಕಲ್ವಾ, ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಈಗ ನಾನು ಟಾಪ್ ಕಟ್ ಮಾಡಿ ಸೈಡಲ್ಲಿ ಪೀಸಸ್ ಬಂದಿರುತ್ತೆ ಅಲ್ವಾ, 4 ಪೀಸ್ ಬಂದಿರುತ್ತೆ. ಅಂದರೆ ಬ್ಯಾಕ್ ಸೈಡಿಂದ 2, ಫ್ರಂಟ್ ಸೈಡಿಂದ 2 ಇರುತ್ತೆ. ಅದರಲ್ಲಿ ನಮಗೆ ಯಾವುದು ಪ್ಲೈನಲ್ಲಿ ಬೇಕಾಗಿದ್ದರೆ ಪ್ಲೈನಲ್ಲೇ ಕಟ್ ಮಾಡ್ಕೋಬೋದಿತ್ತು. ನಾನಿಲ್ಲಿ ಸ್ವಲ್ಪ ಡಿಸೈನ್ ಇದೆ ಅಲ್ವ ವರ್ಕು, ಅದು ಫ್ರಂಟ್ ಸ್ಲೀವ್ಸಿಗೆ ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಒಂದು ಪೀಸ್ನ ತೊಗೊಂಡು 4 ಮಡಿಕೆಯಲ್ಲಿ ಮಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ಪ್ಲೈನು ನಾನು ಕೆಳಗಡೆ ಬರೋ ಥರ ನಾರ ಕಟ್ಟಿಂಗ್ ಮಾಡ್ಕೋಬೋದು, ಇಲ್ಲ ಮೇಲ್ಗಡೆ ಬರೋ ಥರ ನಾರ ಕಟ್ ಮಾಡ್ಕೋಬೋದು. ಈ ಎರಡು ಈಗ ಪ್ಲೈನಲ್ಲಾರ ಕಟ್ ಮಾಡ್ಕೋಬೋದು ಅಥವಾ ಡಿಸೈನಲ್ಲಾರ ಕಟ್ ಮಾಡ್ಕೋಬೋದು. ನನಗನ್ನಿಸ್ತು ಡಿಸೈನಲ್ಲಿರೋದನ್ನ ತೋಳು ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಈಗ ಟಾಪಲ್ಲಿ ರೆಡಿ ಸುತ್ತಳತೆ 12.5 ಇಟ್ಟರೆ ತೋಳಿಗೆ 10 ಇಂಚಲ್ಲಿ ಅಗಲಕ್ಕೆ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಕಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ನಾವು ಮೆಜರ್ಮೆಂಟ್ ಹೇಗೆ ತಗೋತೀವೋ ಅದ್ರ ಪ್ರಕಾರ ತೋಳಿನ ಅಗಲ ನಾವು ಡಿಸೈಡ್ ಮಾಡಬೇಕಾಗತ್ತೆ. ನಾನು 12.5 ಇಟ್ಕೊಂಡಿರೋದ್ರಿಂದ ತೋಳಿನ ಅಗಲ 10 ಇಂಚ್ ಇಟ್ಕೊಂಡಿದ್ದೀನಿ. ಹಾಗೆ ಉದ್ದ 6.5 ಕಟ್ ಮಾಡ್ಕೋತಾ ಇದ್ದೀನಿ. ಹೇಳ್ದೆ ಅಲ್ವಾ, ಎಲ್ಬೋ ಸ್ಲೀವ್ಸು ಅಲ್ಲ, ಕ್ಯಾಪ್ ಸ್ಲೀವ್ಸು ಅಲ್ಲ, ಮಧ್ಯದಲ್ಲಿ ಬರುತ್ತಲ್ಲ ಆ ಥರ ಸ್ಲೀವ್ಸು.
ಈ ರೀತಿಯಾಗಿ ಶೇಪ್ ಕೊಟ್ಕೊಂಡು ಕಟ್ ಮಾಡಿಕೊಂಡ್ರೆ ಸ್ಲೀವ್ಸ್ ಕೂಡ ಆಯಿತು. ಇದರಲ್ಲಿ ಎರಡು ಶೇಪ್ ಏನು ಕಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಡ್ರೆಸ್ಸಲ್ಲಿ. ನೋಡಿ, ಈ ರೀತಿ ಪೂರ್ತಿ ವರ್ಕ್ ಬರುತ್ತೆ ತೋಳಿಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈಗ ಡ್ರೆಸ್ ಕಟ್ಟಿಂಗ್ ಆಯ್ತಲ್ವಾ, ಈಗ ಲೈನಿಂಗ್ ಕಟ್ಟಿಂಗ್ ಮಾಡ್ಕೋಬೇಕಲ್ವ ಒಳಗಡೆ ಅಟ್ಯಾಚ್ ಮಾಡಲಿಕ್ಕೆ. ನಾನಿಲ್ಲಿ ಪಾಲಿಸ್ಟರ್ ದೊಡ್ಡ ಪನ್ನ 2.5 ಮೀಟ್ರ್ ತರಿಸ್ಕೊಂಡಿದ್ದೀನಿ. ಏಕೆಂದರೆ ನಾನು ರೆಡಿ ಉದ್ದನೇ 49 ಇಂಚಿದೆ, ನನಗೆ ಲೆಂತಿ ಟಾಪ್ ಹೊಲ್ಕೊಳ್ತಾ ಇರೋದ್ರಿಂದ ನಾನು 2.5 ಮೀಟ್ರಷ್ಟು ಲೈನಿಂಗ್ನ ತರಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ತರಿಸ್ಕೊತೀನಿ, ಯಾಕೆಂದರೆ ಪೀಸೆಲ್ಲ ಕಟ್ಟೋದಕ್ಕೆ ಇಷ್ಟ ಆಗಲ್ಲ. ಹಂಗಾಗಿ ಈ ರೀತಿಯಾಗಿ ತರಿಸ್ಕೊಂಡ್ಬಿಟ್ರೆ ಈಸಿಯಾಗಿ ಹೊಲ್ಕೊಂಬಿಡ್ಬೋದು. ಹೊಸ್ದಾಗಿ ಕಲಿಯುತ್ತಾ ಇರೋ ಅಂಥವ್ರು ಲೈನಿಂಗಲ್ಲಿ ಜಿಪುಣ್ತನ ಮಾಡಬೇಡಿ, ಅದೇ ತಲೆ ಕೆಟ್ಟೋದಂಗೆ ಆಗೋದು. ನಾನು ಸಾಮಾನ್ಯ ಲೈನಿಂಗ್ನ ಜಾಸ್ತಿನೇ ತರಿಸ್ಕೊತೀನಿ, ರಿಸ್ಕ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ನೋಡ್ತಾ ಇರ್ಬೋದು ಜಾಸ್ತಿನೇ ಉಳ್ಕೊಂತು. ಇದನ್ನೆಲ್ಲ ವೇಸ್ಟ್ ಮಾಡಲ್ಲ. ಬ್ಲೌಸ್ ಹೊಲಿಯುವಾಗ ಈಗ ಪ್ಲೈನ್ ಬ್ಲೌಸ್ ಎಲ್ಲ ಹೊಲಿಯೋದಕ್ಕೆ ಕೊಡ್ತಾರೆ ಅಲ್ವಾ, ಅದು ಕ್ರಾಸ್ ಬೆಲ್ಟ್ಗೆಲ್ಲ ಯೂಸ್ ಮಾಡ್ಕೊತೀನಿ, ಬಟ್ಟೆ ಏನು ವೇಸ್ಟ್ ಮಾಡೋದಿಲ್ಲ. ನೋಡಿದ್ರಿ ಅಲ್ವಾ, 10 ನಿಮಿಷದಲ್ಲಿ ನಿಮಗೆ ಒಂದು Churidar ಕಟ್ಟಿಂಗ್ನ ತೋರಿಸಿದ್ದೀನಿ, ಬೋಟ್ ನೆಕ್ 2 ಪೀಸ್ ಚೂಡಿದಾರ್ನ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನಗೆ ತಿಳಿದಿರೋ ಮಟ್ಟಿಗೆ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ಲಾಗಿ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟು ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.